ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಶೈಬ್ಯೆ ಕೃಷ್ಣನನ್ನು ಕೊಲ್ಲಬೇಕು ಅಂಥೇಳಿ ಹೋಗ್ತಾಳೆ. ಆದರೆ ಅವಳ ಮನಸ್ಸಿನ ಭ್ರಾಂತಿಯಿಂದಾಗಿ ಕೃಷ್ಣ ಸತ್ತರೆ ಏನಾಗಬಹುದು ಅಂತ ಒಂದು ಅರಿವಾಗುತ್ತೆ. ಆಮೇಲೆ ತನ್ನ ಪ್ರಯತ್ನವನ್ನು ಕೈಬಿಟ್ಟು ಅವನಿಗೆ ಶರಣಾಗ್ತಾಳೆ. ಇನ್ನು ತ್ರಿವಕ್ರೆಗೆ ಆ ಮನೆಯಲ್ಲಿ, ಅಂದರೆ ಆ ಅರಮನೆಯ ಎಲ್ಲ ಆಗು ಹೋಗುಗಳಲ್ಲೂ ಅವಳಿಗೆ ಒಂದು ರೀತಿಯ ಎಲ್ಲ ರೀತಿಯ ಸ್ವತಂತ್ರನೂ ಇತ್ತು. ಮತ್ತು ಅವಳ ಮಾತನ್ನು ಎಲ್ಲರೂ ಗೌರವಿಸ್ತಾನೂ ಇದ್ದರು. ಅವಳಿಗೆ ಒಂದು ಸತಿ ಅನಿಸುತ್ತೆ, ಈ ಶೈಬ್ಯೆ ಕೃಷ್ಣನನ್ನೇನಾದರೂ ಮದುವೆ ಮಾಡ್ಕೊಂಬಿಟ್ರೆ ಬೇಡ, ಹಾಗಾಗಬಾರ್ದು, ಇವಳನ್ನು ಬೇರೆ ಯಾರಿಗನ್ನ ಕಟ್ಬಿಡಬೇಕು ಅಂಥೇಳಿ ಯೋಚನೆ ಮಾಡ್ತಾಳೆ. ಆಗೇನಾಗುತ್ತೆ, ಆ ಶೈಬ್ಯೆಯನ್ನು ಶ್ವೇತಕೇತು ಅಥವಾ ಉದ್ಧವ ಇಬ್ಬರಲ್ಲಿ ಯಾರಿಗಾದರೂ ಒಬ್ಬರಿಗೆ ಕಟ್ಟೋದು ಅಂತ ಅವಳ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊತಾಳೆ. ಆಮೇಲೆ ನೋಡಿದ್ರೆ ಇಬ್ಬರೂ ಅವಳನ್ನು ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಇವಳೇನು ಮಾಡ್ತಾಳೆ, ಉದ್ಧವನ ಹತ್ರ ಹೋಗ್ಬಿಟ್ಟು ಶ್ವೇತಕೇತು ಅವಳನ್ನು ಇಷ್ಟಪಡ್ತಿದ್ದಾನೆ ಅಂತ ಹೇಳ್ತಾಳೆ. ಹಾಗೆ ಶ್ವೇತಕೇತುವನ ಹತ್ರ ಬಂದು ಉದ್ಧವ ಇಷ್ಟಪಟ್ಟಿದ್ದಾನೆ ಅಂತಲೂ ಕೂಡ ಹೇಳ್ತಾಳೆ. ಯಾರಾದರೂ ಒಬ್ಬರು ಅವಳನ್ನು ಮದುವೆ ಆಗಿಬಿಟ್ರೆ ಕೃಷ್ಣ ಅವಳನ್ನು ಮದುವೆ ಆಗೋದು ತಪ್ಪುತ್ತೆ, ರುಕ್ಮಿಣಿಯನ್ನು ಅವನು ಮದುವೆ ಮಾಡ್ಕೋಬೋದು ಅನ್ನೋ ಒಂದು ದೂರದೃಷ್ಟಿ ಅವಳದು. ಈ ಕಡೆ ಶ್ವೇತಕೇತುಗೆ ಆ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಅಸೂಯೆ ಬೆಳೆಯೋಕ್ಕೆ ಶುರು ಆಗುತ್ತೆ. ಎಲ್ಲರನ್ನೂ ಬಿಟ್ಟು ತನಗೆ ಅತ್ಯಂತ ಪ್ರಿಯಪಾತ್ರನಾಗಿದ್ದಂತಹ ಉದ್ಧವ ತನಗೆ ಪ್ರತಿದ್ವಂದ್ವಿಯಾಗಿ ನಿಂತ್ಕೊಂಡು ಶೈಬ್ಯನ ಮದುವೆ ಆಗಬೇಕಾ, ಇದಕ್ಕಿಂತ ದೊಡ್ಡ ಏಟು ನನಗೆ ಬೇಕಾ, ಏನಿದೆ ಇನ್ನು ಸೊಗಸು ನನಗೆ ಈ ಬದುಕಲ್ಲಿ ಅನ್ಕೋತಾನವನು. ಹಾಗೆಯೇ ಅವನ ಆಸೆ ಆಕಾಂಕ್ಷೆಗಳು ಏನಿರಬಹುದು ಅಂತ ಕೂಡ ಯೋಚನೆ ಮಾಡ್ತಾನೆ. ಹಾಗೆ ಯೋಚನೆ ಮಾಡಿದಾಗ ಇವನ ಮನಸ್ಸು ತುಂಬ ಉದಾರವಾದದ್ದು ಶ್ವೇತಕೇತುವುದು. ಅವನು ಅಂದ್ಕೊಳ್ತಾನೆ, ಕರವೀರಪುರದಲ್ಲಿ ನಾನು ಅವಳಿಗೆ ದ್ರೋಹ ಮಾಡಿದ್ರಿಂದ ಅವಳಿಗೆ ನನ್ನ ಬಗ್ಗೆ ಅಸಹ್ಯ ಹುಟ್ಟಿದೆ. ಇನ್ನು ಉದ್ಧವ ತುಂಬ ಸಂಯಮಿ, ಪ್ರಾಮಾಣಿಕ, ಉನ್ನತ ಗುಣಗಳ ಪುತ್ಥಳಿ ಅವನು. ಹಾಗಾಗಿ ಅವರಿಬ್ಬರಲ್ಲೂ ಒಬ್ಬರಲ್ಲೊಬ್ಬರಿಗೆ ಅನುರಾಗ ಹುಟ್ಟಿದೆ ಅಂತ ಕಾಣುತ್ತೆ, ಮಾಡ್ಕೊಂಡ್ಲಿ ಅವರೇನೆ ಅಂತ ಅಂದ್ಕೊಳ್ತಾನೆ. ಜೊತೆಗೆ ಅವನಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಶೈಬ್ಯೆಯಲ್ಲಿ ಪ್ರೀತಿ ಇದೆ, ಆದ್ದರಿಂದ ಶೈಬ್ಯೆಯ ಸುಖ ಸಂತೋಷಗಳೇ ಅವನಿಗೆ ಮುಖ್ಯ ಆಗಬೇಕಾಗಿರೋದು ಧರ್ಮ. ಇನ್ನು ಅವನ ಕತೆಗೆ ಕೊನೆ ತೆರೆ ಬಿತ್ತು. ಇನ್ನು ಬದುಕಲ್ಲಿ ಇಷ್ಟೇ. ಅಂದರೆ ನನ್ನ ಗತಿ ಏನು ಅಂತಂದರೆ ಇನ್ಮೇಲೆ ಮದುವೆ ಆಗದೆ ಬ್ರಹ್ಮಚಾರಿಯಾಗಿ ಉಳಿಯೋದು. ಆದ್ದರಿಂದ ಅವಳನ್ನು ಸಂತೋಷಪಡಿಸೋದು ಹೆಚ್ಚು ಅಗತ್ಯ. ಅಲ್ಲದೆ ಉದ್ಧವನಿಗಿಂತ ಒಳ್ಳೆ ಪತಿ ಅವಳಿಗೆ ಬೇರೆ ಯಾರೂ ಸಿಕ್ಕೋಕ್ಕೆ ಸಾಧ್ಯನೇ ಇಲ್ಲ.
ಅವನು ತುಂಬ ಪ್ರಶಾಂತ, ವಿವೇಕಪೂರ್ಣ. ಹಾಗೆಲ್ಲ ಇರಬೇಕಾದ್ರೆ ಅವಳೇ ಅವನನ್ನು ಇಷ್ಟಪಟ್ಟಿದ್ರೂ ಕೂಡ ಉದ್ಧವ ಯಾಕೆ ದುಃಖದಿಂದ ಇದ್ದಾನೆ, ಏನಕ್ಕೆ ಈ ಥರ ಇದ್ದಾನೆ ಅಂಥೇಳಿ ಇವನು ಯೋಚನೆ ಮಾಡ್ತಾನೆ. ಆಮೇಲೆ ಇವನಾಗಿ ಇವನು ಎಷ್ಟೇ ಮಾತಾಡಿಸಿದ್ರು ಅವನು ಹೆಚ್ಚು ಮಾತಾಡದೆ ಇವನ ಜೊತೆಗೆ ಸಲಿಗೆ ತಪ್ಪಿಸಿ ಎಲ್ಲೋ ದೂರದವನ ಥರ ಮಿತವಾಗಿ ಇರ್ತಾನೆ. ಇವನು ಎಷ್ಟು ಪ್ರಯತ್ನ ಮಾಡಿದ್ರೂ ಮೊದಲಿನ ಸಹಜತೆ, ಸ್ವಾಭಾವಿಕತೆ ಅಲ್ಲಿ ಬರೋದಿಲ್ಲ. ಆಗ ಶ್ವೇತಕೇತು ಅಂದ್ಕೊಳ್ತಾನೆ, ಇವನೊಬ್ಬ ಶ್ರೇಷ್ಠ ಪುರುಷ, ಕಾಯ ವಾಚ ತುಂಬ ಸತ್ಯವಂತ, ಸ್ನೇಹಿತನಿಗೋಸ್ಕರ ಶೈಬ್ಯೆಯಲ್ಲಿ ತನಗಿದ್ದ ಅನುರಾಗವನ್ನು ತ್ಯಜಿಸೋಕ್ಕೆ ನಿಶ್ಚಯ ಮಾಡಿಕೊಂಡಿದ್ದಾನೆ. ಆದರೆ ಅದು ತಪ್ಪು. ಉದ್ಧವನಿಗೆ ಶೈಬ್ಯೆಯನ್ನು ಮದುವೆ ಆಗೋಕ್ಕೆ ಇಷ್ಟ ಇದ್ದರೆ ತನಗೆ ತಪ್ಪಿ ನಡಿಬಾರದು ಅಂತ ಅವರಿಬ್ಬರು ಪರಸ್ಪರ ಭಾವಿಸ್ಕೊಂಡಿದ್ರೆ ಅದನ್ನು ಅವರ ಪ್ರೀತಿಯನ್ನು ಅವರು ಬಿಡಬೇಕಾ? ಬೇಡ. ನಾನೇ ಹೊರಗಡೆ ಇದ್ಬಿಟ್ಟು ಅವರಿಬ್ಬರಿಗೂ ಸಂತೋಷ ಕೊಡೋಣ. ಯಾಕೆಂತಂದರೆ ಇಬ್ಬರೂ ನನಗೆ ಬಹಳ ಪ್ರಿಯರು. ಅದರಲ್ಲಿ ಉದ್ಧವ ತನಗೆ ತುಂಬ ಕಿರಿಯ ತಮ್ಮನ ಹಾಗೆ ಇದ್ದವನು. ಇಬ್ಬರಿಗೂ ಕೂಡ ಕೃಷ್ಣನಲ್ಲಿ ಶ್ರದ್ಧೆ ಇದೆ ಅಂತೆಲ್ಲ ಶ್ವೇತಕೇತು ಯೋಚನೆ ಮಾಡಿಕೊಳ್ತಾನೆ. ಹಾಗೆ ವ್ಯರ್ಥವಾಗಿ ಹೋಯ್ತಲ್ಲ ತನ್ನ ಬಾಳು ಅಂತ ಕೂಡ ಅಂದ್ಕೊಳ್ತಾನೆ. ಒಬ್ಬ ಆಚಾರ್ಯ ಆಗಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇತ್ತು. ಆದರೆ ಈ ಶೈಬ್ಯೆಯ ಬೆನ್ನು ಹತ್ತಿ ತನ್ನ ಗುರುವನ್ನು ಕೈ ಬಿಟ್ಟು ದಿನವೇ ಆ ಆಸೆಗಳೆಲ್ಲ ಮಣ್ಣುಗೂಡೋದ್ವು. ಇನ್ನೂ ಎಷ್ಟೋ ಆಕಾಂಕ್ಷೆಗಳಿದ್ವು. ಆ ಶೃಗಾಲವ ವಾಸುದೇವನ ಮಾತನ್ನು ಕೇಳಿ ಕೃಷ್ಣನ ಜೊತೆ ಕಾದೋದಿಲ್ಲ ಅಂತಂದಾಗ ಅವೆಲ್ಲ ಪುಡಿ ಪುಡಿ ಆದವು. ಇನ್ನು ರಾಜಕೀಯ ಚದುರಂಗ ಆಡಿ ಜರಾಸಂಧನನ್ನು ಬಗ್ಗಬೇಕು, ಕೃಷ್ಣನಿಗೆ ಸಹಾಯ ಆಗಬೇಕು, ಆದರೆ ಇದಕ್ಕೆಲ್ಲ ಶೈಬ್ಯೆಯ ಸಹಾಯ ಬೇಕು ಅಂತ ಅಂದ್ಕೊಂಡು ಇಲ್ಲಿಗೆ ಬಂದರೆ ಅವಳು ಕೂಡ ತನ್ನ ಜೊತೆ ಬರೋಕ್ಕೆ ಒಪ್ತಾ ಇಲ್ಲ, ಅವಳನ್ನು ಕಳ್ಕೊಂಡಂಗಾಯಿತು. ಇನ್ನು ನನ್ನ ಬಾಯಿಗೆ ಬರೀ ಬೂದಿ ಬಿತ್ತಲ್ಲ ಅಂತ ಶ್ವೇತಕೇತು ಹಳಹಳಿಸ್ಕೊಳ್ತಾನೆ. ಅವನು ಬ್ರಾಹ್ಮಣ, ಅವನಿಗೆ ಉಳಿದಿರೋದು ಅಂದರೆ ಅವನ ಪಾಂಡಿತ್ಯ ಮತ್ತು ಅವನ ಶಸ್ತ್ರವಿದ್ಯಾ ಕೌಶಲ. ಅವನು ಅಂದ್ಕೊಳ್ತಾನೆ, ನನ್ನ ಬ್ರಾಹ್ಮಣಿಕೆ, ಗಾಂಭೀರ್ಯ, ಗೌರವಗಳನ್ನು ಮತ್ತೆ ನನಗೆ ಗಳಿಸಿದ್ರೆ ಈ ನನ್ನ ಭಗ್ನ ಜೀವನದ ಹಾಳು ನೆಲದಲ್ಲೂ ಕೂಡ ಒಂದು ಹಸಿರು ಹುಟ್ಟಬಹುದು. ಅದಕ್ಕೆ ಬೇಕಾಗಿರೋದೇನು? ತಪಸ್ಸು ಮತ್ತು ಇಂದ್ರಿಯಗಳ ಸೆಳೆತ, ಯಶಸ್ಸಿನ ಆಸೆಗಳನ್ನೆಲ್ಲ ಮೀರಿ ನಿಲ್ಲೋದು, ಮೇಲೇರಿ ನಿಂತ್ಕೊಳ್ಳೋದು. ಈ ಕರವೀರಪುರದಲ್ಲಿದ್ದಾಗ ಕ್ಷುದ್ರ ಜೀವನದಲ್ಲಿ ತಪಸ್ಸನ್ನು ಮಾಡೋ ಬಲವೇ ಅವನಿಗೆ ಇಲ್ದಂಗಾಗಿರುತ್ತೆ. ಬರೀ ಯಾವಾಗ ನೋಡಿದ್ರು ಶೃಗಾಲವ ವಾಸುದೇವನ ಮುಖಸ್ತೋತ್ರ ಮಾಡೋದು ಇದೇ ನಡೀತಾ ಇರುತ್ತೆ. ನಿಜವಾದ ಬ್ರಾಹ್ಮಣನ ಬ್ರಹ್ಮ ತೇಜಸ್ಸು ಇರೋದಿಲ್ಲ. ಜೊತೆಗೆ ಕ್ಷತ್ರಿಯನ ಕ್ಷಾತ್ರ ತೇಜಸ್ಸು ಕೂಡ ಇರಲ್ಲ. ಅವನಿಗೆ ಬೇಕಾಗಿದ್ದೇನು? ಶೃಗಾಲವನ ಅಧಿಕಾರ, ಶೈಬ್ಯೆಯ ಮಂದಹಾಸ. ಕಟ್ಟಕಡೆಗೆ ಆ ಅಧಿಕಾರನೂ ಸಿಕ್ಕಲಿಲ್ಲ, ಜೊತೆಗೆ ಇವಳ ಒಂದು ಸ್ನೇಹನೂ ಸಿಕ್ಕಲಿಲ್ಲ.
ಏನು ಮಾಡಬೇಕು ಈಗ? ತಾನೇ ಒಂದು ತನ್ನ ಆತ್ಮವನ್ನು ಸರಿಯಾಗಿ ಪ್ರತಿಷ್ಠೆ ಮಾಡಿಕೊಳ್ಬೇಕು. ಆ ಶೈಬ್ಯೆಯ ಮೋಹವನ್ನು ತನ್ನ ಹೃದಯದಿಂದ ಕಿತ್ತು ಒಗಿಬೇಕು. ಅವಳನ್ನು ಮತ್ತು ಉದ್ಧವನನ್ನು ಒಂದುಗೂಡಬೇಕು. ತಾನು ಕೃಷ್ಣ ನಡೆಸ್ತಿರೋ ಧರ್ಮ ಸಂಗ್ರಾಮದಲ್ಲಿ ಭಾಗಿಯಾಗಬೇಕು. ಗುರು ಸಾಂದೀಪನಿಗಳ ಥರ ಆಗಲಿಕ್ಕೆ ನಾನು ನನ್ನ ಅಹಂಕಾರವನ್ನು ಗೆಲ್ಲಬೇಕು. ನಿರ್ಭಯದಿಂದ ನಿರ್ಮೋಹದಿಂದ ಧರ್ಮವನ್ನು ಉಳಿಸ್ಲಿಕ್ಕೆ ತಾನು ಪ್ರಯತ್ನ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿಕೊಂಡು ತನ್ನ ಮುಂದಿನ ಮಾರ್ಗವನ್ನು ಶ್ವೇತಕೇತು ತಕ್ಷಣ ನಿರ್ಧಾರ ಮಾಡಿಕೊಳ್ತಾನೆ. ದೃಢ ನಿಶ್ಚಯ ಮಾಡಿಕೊಂಡು ಹೀಗೆ ಮಾಡಬೇಕು, ತಕ್ಷಣ ಮಾಡಬೇಕು ಅಂತ ಅಂದ್ಕೊಂಡು ಉದ್ಧವನನ್ನು ಹುಡುಕೊಂಡು ಹೋಗ್ತಾನೆ. ಹೋಗ್ಬಿಟ್ಟು ಮನೆ ಹಿಂದ್ಗಡೆ ಒಂದು ಪುಟ್ಟದೊಂದು ವನ ಇರುತ್ತೆ, ದೂರದಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಎಲ್ಲ ಶೂರರ ಮನೆ ಹಿಂದೆ ಯಮುನಾ ನದಿ ತೀರದಲ್ಲಿ ಅರಮನೆ, ಸೌಧ, ಗುಡಿಸಲು ಹೀಗೆಲ್ಲ ಕಡೆಯೂ ಆ ಕಾಡು ಹರಡಿರುತ್ತೆ. ಅಲ್ಲಿ ತುಂಬ ದೂರಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಶ್ವೇತಕೇತು ಉದ್ಧವನಿಗೆ ಹೇಳ್ತಾನೆ, ನನ್ನ ಪ್ರೀತಿಯ ಗೆಳೆಯ ಉದ್ಧವ, ನನಗೊಂದು ಉಪಕಾರ ಮಾಡ್ತೀಯಾ ನೀನು ಅಂತ ಹೇಳಿಬಿಟ್ಟು. ಉಪಕಾರ? ಅದ್ಯಾಕೆ ಈ ಥರ ಮಾತಾಡ್ತಾ ಇದ್ದೀಯಾ? ನಿನ್ನ ಸೇವೆಗೆ ನಾನು ಸದಾ ಸಿದ್ಧ, ಏನು ಮಾಡಲಿ ಹೇಳು ಅಂಥೇಳಿ ಉದ್ಧವ ಹೇಳ್ತಾನೆ. ಅವನಿಗನ್ಸುತ್ತೆ, ನಾವು ಇಷ್ಟೊಂದು ಗೆಳೆಯರಾಗಿದ್ದರೂ ಕೂಡ ಈ ಥರ ಉಪಕಾರ ಅಂತ ಹೇಳ್ಬಿಟ್ಟು ಉಪಚಾರದ ಮಾತು ಯಾಕೆ ಆಡ್ತಾ ಇದ್ದಾನೆ, ಇದು ತುಂಬ ಅಸ್ವಾಭಾವಿಕವಾಗಿದೆಯಲ್ಲ ಅಂದ್ಕೊಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ನಾವು ಕರವೀರಪುರದಲ್ಲಿ ಇಬ್ಬರು ಕಲಿತ್ವಲ್ಲ, ಆವಾಗ ನೀನು ಎಷ್ಟು ಆನಂದವಾಗಿದ್ದೆಯಲ್ಲ, ಹಾಗೆ ನೀನು ಮೊದಲಿನ ಹಾಗಿರಬೇಕು ಅಂತ ಹೇಳ್ತಾನೆ. ಉದ್ಧವ ಹೇಳ್ತಾನೆ, ಯಾಕೆ, ನನಗೇನಾಗಿದೆ ಅಂತ. ಜೊತೆಗೆ ಅವನಿಗನ್ಸುತ್ತೆ, ನಾನು ಎಷ್ಟು ಪ್ರಯತ್ನ ಮಾಡಿದ್ರೂ ಈ ಗೆಳೆತನದ ಕಣ್ಣಿಂದ ತಪ್ಪಿಸೋಕ್ಕಾಗಲಿಲ್ವಲ್ಲ ತನ್ನ ಸ್ಥಿತಿಯನ್ನು ಅಂತ ಒಂದು ರೀತಿಯ ಭಯನೂ ಕಾಡಲಿಕ್ಕೆ ಶುರು ಆಗುತ್ತೆ. ಆಗ ಶ್ವೇತಕೇತು ಹೇಳ್ತಾನೆ, ಇಲ್ಲ, ನಮ್ಮಿಬ್ಬರ ಮಧ್ಯೆ ಮುಚ್ಚುಮೊರೆ ಅನ್ನೋದು ಇರಬಾರ್ದು, ಎಲ್ಲನೂ ಬಟ್ಟ ಬಯಲಾಗಿರಬೇಕು. ನೀನು ಬೇರೆ ಥರ ಆಗ್ಬಿಟ್ಟಿದ್ಯಾ, ಅದು ಶೈಬ್ಯೆಯ ಕಾರಣದಿಂದ ಬದಲಾಗ್ಬಿಟ್ಟಿದೀಯಾ ಅಂತ ಹೇಳ್ತಾನೆ. ಆಗ ಉದ್ಧವ ಆಶ್ಚರ್ಯವನ್ನು ನಟಿಸ್ಕೊಂಡು ಹೇಳ್ತಾನೆ, ಶೈಬ್ಯೆಯ ಕಾರಣನ ಏನು ಅಂತ ಹೇಳಿದಾಗ, ಉದ್ಧವ, ನೀನು ಅವಳನ್ನು ಮದುವೆ ಆಗಬೇಕು, ಅವಳಿಗೂ ನಿನ್ನನ್ನು ಮದುವೆ ಆಗೋಕ್ಕೆ ಆಸೆ ಇದೆ, ನಿನಗೂ ಆಸೆ ಇದೆ ಅಂತ ನಾನು ಕೇಳಿದೆ. ಆದರೆ ನೀನು ಆರ್ಯ ಧರ್ಮದ ಹಾಗೆ ನನಗೆ ದ್ರೋಹ ಮಾಡೋದಕ್ಕಿಂತ ಅವಳನ್ನು ಬಿಡೋದು ಸರಿ ಅಂತ ನೀನು ಅಂದ್ಕೊಂಡಿಯಂತೆ. ಶೈಬ್ಯೆಗೂ ಕೂಡ ತಾನು ನನಗೊಂದು ಸತಿ ಮಾತು ಕೊಟ್ಟಿದ್ಲು, ನಿನ್ನನ್ನೇ ಮದುವೆ ಆಗ್ತೀನಿ ಅಂತ, ಅದನ್ನು ಮುರಿಯೋಕ್ಕೆ ಇಷ್ಟ ಇಲ್ಲ ಅಂತಲೂ ಕೂಡ ಗೊತ್ತಾಯಿತು. ಅದನ್ನೆಲ್ಲ ಬಿಟ್ಟುಬಿಟ್ಟು ನೀವಿಬ್ಬರು ಮದುವೆ ಆಗಿ ಅಂತ ಹೇಳ್ತಾನೆ.
ಆಗ ಉದ್ಧವ ಹೇಳ್ತಾನೆ, ಯಾರು ನಿನಗಿದೆಲ್ಲ ಹೇಳಿದವರು, ಈ ವಿಚಾರ ನಿನ್ನ ತಲೆಗೆ ಹೇಗೆ ಬಂತು ಅಂತ. ಅವನ ಹೃದಯದಲ್ಲಿ ಮಾದಿದ್ದ ಗಾಯ ಮತ್ತೆ ಗಾಯ ಆಯ್ತೇನೋ ಅನ್ನೋಷ್ಟು ನೋವಾಗುತ್ತೆ ಉದ್ಧವನಿಗೆ. ಆಗ ಶ್ವೇತಕೇತು ಹೇಳ್ತಾನೆ, ನನಗೆ ಗೊತ್ತಿದೆ, ಇದು ನಿಜ. ನೀವಿಬ್ಬರು ಸಂಯಮದಿಂದ ಇರೋಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮಿಬ್ಬರನ್ನ ಅಗಲಿಸಿ ಮಧ್ಯೆ ನಾನು ನಿಂತ್ಕೊಳ್ಳೋದು ನನಗಿಷ್ಟ ಇಲ್ಲಪ್ಪ. ನೀನು ನನ್ನ ತಮ್ಮನ ಹಾಗೆ, ನಿನಗಾಗಿ ನಾನು ಅವಳನ್ನು ತ್ಯಜಿಸಿದ್ದೀನಿ ಅಂತ ಹೇಳ್ತಾನೆ. ಅದನ್ನು ಹೇಳ್ತಾನೆ ಶ್ವೇತಕೇತು ತನ್ನ ಸಂಯಮವನ್ನು ಬಲಪಡಿಸ್ಕೊಳ್ತಾನೆ. ಈ ಮಾತನ್ನು ಕೇಳಿ ಉದ್ಧವ ದಂಗು ಬಡಿದು ಹೋಗ್ತಾನೆ. ಅವನ ಎದೆ ಡಬ ಡಬ ಅಂತ ಜೋರಾಗಿ ಹೊಡ್ಕೊಳ್ತಾ ಇದೆಯಾ ಅನ್ನಿಸುತ್ತೆ. ಶೈಬ್ಯೆಯನ್ನು ಒಲಿಸ್ಕೊಂಡು ತನ್ನ ಹೃದಯದ ಬಯಕೆಯನ್ನು ತಣಿಸೋಕ್ಕೆ ತಾನು ಸ್ವತಂತ್ರ ಆಗಿಬಿಟ್ನ ನಾನು. ಈ ಶೈಬ್ಯೆಯ ಕಾರಣದಿಂದಾಗಿ ನನ್ನ ಅಂದರೆ ಅವನ ಬಾಳದಾರಿಯನ್ನು ನನ್ನ ಗೆಳೆಯ ಬದಲಾಯಿಸ್ಕೊಳ್ತಾ ಇದ್ದಾನೆ. ಇಷ್ಟು ದೊಡ್ಡ ಮಹಾತ್ಯಾಗವನ್ನು ನಾನು ಒಪ್ಕೋಬೇಕಾ, ಇದು ಸರಿನಾ ಅಂತ ಅಂದ್ಕೊಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ಕುರಿ ಹಾಗೆ ನೋಡಬೇಡ ನೀನು, ನನಗೆ ಆಶಾಭಂಗ ಆಯಿತು ಅಂತ ನೀನು ಯೋಚನೆ ಮಾಡ್ತಿದೀಯಾ? ಅವಳು ಮದುವೆ ಆಗಬೇಕು ಅಂತ ನನಗೂ ಆಸೆ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನೀನು ಅವಳಿಗೆ ಒಳ್ಳೆ ಗಂಡ ಆಗ್ತೀಯಾ, ಯಾಕೆಂದರೆ ಶೂರರ ಸರದಾರರ ದೇವಭಾಗ ಇದ್ದಾನಲ್ಲ, ಅವನ ಸೊಸೆ ಆಗ್ತಾಳೆ ಅವಳು, ಅಂದರೆ ಅವಳು ರಾಜಕುಮಾರಿ ಆಗ್ತಾಳೆ. ಅವಳ ಸ್ವಭಾವಕ್ಕೆ ನನ್ನಂತಹ ಬಡ ಬ್ರಾಹ್ಮಣನನ್ನು ಹೊಂದ್ಕೊಳ್ಳೋದು ಅವಳಿಗೆ ಕಷ್ಟ ಆಗತ್ತೆ. ಹಾಗಾಗಿ ನೀನು ಅವಳನ್ನು ಮದುವೆ ಆಗು ಅಂತ ಶ್ವೇತಕೇತು ಹೇಳ್ತಾನೆ. ನಿನ್ನ ಗತಿ ಏನು? ನಿನ್ನ ಆಸೆ ಎಲ್ಲ ಮಣ್ಣು ಪಾಲಾಗಲ್ವಾ? ನಿನ್ನ ಬದುಕು ನನ್ನಿಂದ ಹಾಳಾಗಲ್ವಾ ಅಂತ ಉದ್ಧವ ಕೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ನಾನು ಪ್ರೀತಿಸಿರೋ ಇಬ್ಬರ ದುಃಖದ ಮೇಲೆ ನನ್ನ ಸುಖ ಸಂತೋಷವನ್ನು ನಾನು ಬೆಳೆಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ತ್ಯಜಿಸಬೇಕಾದದ್ದನ್ನು ತ್ಯಜಿಸೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಾನು ಶೈಬ್ಯೆಯನ್ನು ತ್ಯಜಿಸ್ತೀನಿ ಅಂತ ಹೇಳ್ತಾನೆ. ಆಗ ಉದ್ಧವ ನಗ್ತಾನೆ. ಶ್ವೇತಕೇತು, ಮನಸ್ಸು ಬಿಚ್ಚಿ ಹೇಳಿಬಿಡ್ತೀನಿ ನೋಡು, ನೀನು ಯಾವುದನ್ನು ಅತಿಯಾಗಿ ಬಯಸಿದೆಯೋ ಅವನ್ನ ನನಗಾಗಿ ಬಿಡೋಕ್ಕೆ ನೋಡ್ತಾ ಇದೆಯಲ್ಲ, ನೀನು ಯಾವುದನ್ನು ತೆಗೆದುಕೊಳ್ಳೋಕ್ಕೆ ನನಗೆ ಹೇಳ್ತಿದೆಯೋ ಅದನ್ನು ನಾನು ಯಾವತ್ತೂ ಬಿಟ್ಟುಬಿಟ್ಟಿದ್ದೀನಿ. ಅದು ನಿನಗೋಸ್ಕರ. ನಿನ್ನ ಹೃದಯದಿಂದ ಈಗ ರಕ್ತ ಸೋರ್ತಿದೆ, ನನಗೆ ಗೊತ್ತಾಗ್ತಿದೆ. ನನ್ನ ಹೃದಯನೂ ರಕ್ತ ಸೋರಿಸ್ತು, ಈಗ ಆ ಗಾಯ ವಾಸಿಯಾಗಿದೆ. ನಿನ್ನ ದುಃಖದ ಮೇಲೆ ನಾನು ಸಂತೋಷವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಗಾಳಿ ಬೀಸಿ ಬಂದು ಹೋಗೋ ಹಾಗೆ ಇದು ಎಂತಹ ವ್ಯರ್ಥ ಭಾವನೆಗಳು ಅಂತ ಹೇಳಿಬಿಟ್ಟು ನನಗೆ ಅರ್ಥ ಆಗಿದೆ. ನನಗೆ ಇದನ್ನೆಲ್ಲ ತಿಳಿಸಿ ಹೇಳಿದ್ದ ಕೃಷ್ಣ. ಹಾಗಾಗಿ ನಾನು ಅವನ ಮಾತನ್ನು ಯಾವುದನ್ನು ಕೂಡ ನಾನು ಮರೆತಿಲ್ಲ ಎಂದು ನಾನು ವಿಚಲಿತನೂ ಕೂಡ ಆಗೋದಿಲ್ಲ ಅಂಥೇಳಿ ಹೇಳ್ತಾನೆ.
ಜೊತೆಗೆ ಯಾವುದೇ ಒಂದು ವಿಷಯದಿಂದ ಧೃತಿಗೆಡದೇ ಇರೋವನು ನರರಲ್ಲಿ ಶ್ರೇಷ್ಠ. ದೂರದೆ ಗೊಣಗದೆ ಸಹಿಸಬಲ್ಲ ಶಕ್ತಿ ಇರುತ್ತಲ್ಲ, ಅದು ನಿಜವಾದ ಶಕ್ತಿ. ಆ ಶಕ್ತಿನ ನಾನೀಗ ಪಡ್ಕೊಂಡಿದ್ದೀನಿ ಅಂಥೇಳಿ ಹೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡು, ನಾವು ಪರಸ್ಪರ ತಕ್ಕವರಾಗಿರಬೇಕು. ಆದರೆ ಉದ್ಧವ, ನೀನು ಕ್ಷತ್ರಿಯ, ಕೃಷ್ಣನ ಒಳ್ಳೆ ಸ್ನೇಹಿತ, ನಿನ್ನ ಎದೆಯನ್ನು ಒಡೆಸಿ ನಿನ್ನನ್ನು ಗಾಯ ಮಾಡಲಾರೆ ನಾನು. ನಾನಂದರೆ ಬ್ರಾಹ್ಮಣ, ಪ್ರಾಪಂಚಿಕ ಮೋಹವನ್ನು ತ್ಯಜಿಸಬೇಕಾದದ್ದು, ಆ ತ್ಯಾಗದಿಂದ ಬಲ ಪಡಿಬೇಕಾಗಿರೋದು ಬ್ರಾಹ್ಮಣರ ಧರ್ಮ ಅಂತೇಳಿ ಶ್ವೇತಕೇತು ಹೇಳ್ತಾನೆ. ಆಗ ಅಷ್ಟರಲ್ಲಿ ಅಲ್ಲಿದ್ದ ಒಂದು ಮರದ ಹಿಂದೆ ತ್ರಿವಕ್ರೆ ಕಾಣಿಸ್ಕೊಳ್ತಾಳೆ. ಅವಳು ಹೇಳ್ತಾಳೆ, ಏ ಮೂರ್ಖರ, ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಶೈಬ್ಯೆಯನ್ನು ವಿನಿಮಯ ಮಾಡ್ಕೊಳ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಅವಳ ಸಿಡುಕನ್ನು ನೋಡಿ ಇವರಿಬ್ಬರಿಗೂ ಆಶ್ಚರ್ಯ ಆಗುತ್ತೆ. ಆವಾಗ ಅವಳು ಹೇಳ್ತಾಳೆ, ನೋಡಿ, ನಿಮ್ಮ ವಿಷಯದಲ್ಲಿ ಶೈಬ್ಯೆಯ ಅಭಿಪ್ರಾಯ ಏನು ಅಂತ ತಿಳ್ಕೊಂಡಿದ್ದೀರಾ? ನಿನ್ನನ್ನು ಮದುವೆ ಆಗ್ತಾಳ, ಅವನನ್ನು ಮದುವೆ ಆಗ್ತಾಳ ಅಂತ ಗೊತ್ತಿದೆಯಾ? ಏನೂ ಗೊತ್ತಿಲ್ಲ. ಆದರೆ ತಿಳ್ಕೊಳ್ಳಿ, ಅವಳಾಗಲೇ ಕೃಷ್ಣನನ್ನು ಇಷ್ಟಪಟ್ಟಿದ್ದಾಳೆ, ಕೃಷ್ಣನು ಅವಳನ್ನು ಒಪ್ಕೊಂಡಿದ್ದಾನೆ, ಇನ್ನು ನನಗಿದೆ ಸಂಕಟದ ಕಾಲ ಅಂತ ಅಸಮಾಧಾನದಿಂದ ಗೊಣಗ್ತಾ ಹೊರಟೋಗ್ತಾಳೆ. ಆಗ ಉದ್ಧವ ಶ್ವೇತಕೇತು ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾ ನಿಂತ್ಕೊತಾರೆ. ಇಬ್ಬರು ಬೆಪ್ಪರ ಥರ ಕಾಣಿಸ್ತಾರೆ. ಹಾಗೆ ಶ್ವೇತಕೇತು ಹೇಳ್ತಾನೆ, ಹೆಂಗಸು ಸೃಷ್ಟಿಯಲ್ಲಿ ಅತಿಯಾದ ಆಶ್ಚರ್ಯ, ಅದ್ಭುತ, ಅವಳಿಗಿಂತ ಅದ್ಭುತ ಬೇರೆ ಯಾರೂ ಇಲ್ಲ ಅಂತ ಶ್ವೇತಕೇತು ಹೇಳ್ತಾನೆ. ಕೃಷ್ಣ ಇದಕ್ಕೆ ಒಪ್ಕೊಂಡಿದ್ದಾನ, ಇದೇನಿದು ಈ ಥರ ಅಂತ ಉದ್ಧವ ಕೂಡ ಅಂತಾನೆ. ಈ ಕಡೆ ಅರಮನೆ ಒಳಗಡೆ ಈ ಕೃಷ್ಣ ಏನು ಮಾಡ್ತಾನೆ, ಶೈಬ್ಯಗೆ ಹೇಳ್ತಾನೆ, ತಂಗಿ ನಿನಗಿವತ್ತು ಪುನರ್ಜನ್ಮ ಆಗಿದೆ, ಇವತ್ತು ನನಗೆ ಬಹಳ ಸಂತೋಷ ಆಯಿತು ಅಂತ ಬಂದು ಕೂತ್ಕೊಂಡು ಹೇಳ್ತಾನೆ ಅವಳ ಮುಂದೆ. ಆಗ ಸುಭದ್ರ ಒಂದು ತೊಡೆ ಮೇಲೆ ಕೂತಿರ್ತಾಳೆ. ಆಗ ಶೈಬ್ಯ ಹೇಳ್ತಾಳೆ, ಪ್ರಭು, ನನ್ನನ್ನು ತಂಗಿ ಅನ್ನಬೇಡ, ನಾನು ನಿನ್ನ ಪಾದದ ಧೂಳಿದ್ದಂಗೆ, ನಿನ್ನನ್ನು ನಿಂದಿಸಿದ ಪಾಪವನ್ನು, ನಿನ್ನನ್ನು ಕೊಲ್ಲಬೇಕು ಅಂತ ಯೋಚನೆ ಮಾಡಿದ ಪಾಪವನ್ನು ನಾನು ಹೇಗೆ ತೊಳ್ಕೊಳ್ಬೇಕು ಹೇಳು ಅಂತ ಅವನ ಕಾಲಿನ ಹತ್ರ ಕೂತ್ಕೊಂಡು ಅಳ್ತಾ ಹೇಳ್ತಾಳೆ. ಹೇಗೆ ಗೊತ್ತಾ, ಆ ಮಾತನ್ನೇ ಮತ್ತಿನ್ನೊಮ್ಮೆ ಎತ್ತಬೇಡ, ಈ ಗಳಿಗೆಗೋಸ್ಕರನೇ ನಾನು ಇಷ್ಟು ದಿನ ಕಾಯ್ತಿದ್ದೆ, ಈ ಗಳಿಗೆ ಬರುತ್ತೆ ಅಂತಲೂ ನನಗೆ ಗೊತ್ತಿತ್ತು, ಆದರೆ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಮುಂಚೆ ಬಂತು ಅಂತ ಹೇಳ್ಬಿಟ್ಟು ಕೃಷ್ಣ ತುಂಬ ವಾತ್ಸಲ್ಯಮಯವಾದ ಧ್ವನಿಯಲ್ಲಿ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ನೋಡು, ನನ್ನ ಮಾತನ್ನು ನೀನು ನಂಬು, ಗೆಲ್ಲಕ್ಕೆ ಅಂತಲೇ ನೀನು ಹುಟ್ಟಿದೀಯ, ಸಿಟ್ಟನ್ನು ಮತ್ಸರವನ್ನು ಗೆದ್ದಿದ್ದೀಯ, ನಿನ್ನ ಹೃದಯದಲ್ಲಿದ್ದ ಹಿಂಸೆಯನ್ನು ಕೂಡ ನೀನು ತೊಳ್ಕೊಂಡಿದ್ದೀಯ. ಸಾಧು ಸಂತರು ಕೂಡ ಎಲ್ಲೋ ಕೆಲವರು ಮಾತ್ರ ಇದನ್ನು ಮಾಡ್ತಾರೆ, ಎಲ್ಲರ ಕೈಲೂ ಇದು ಸಾಧ್ಯ ಆಗಲ್ಲ, ಅದನ್ನು ನೀನು ಸಾಧನೆ ಮಾಡಿದೀಯಾ ಅಂತಾನೆ. ಆಗ ಶೈಬ್ಯ ಹೇಳ್ತಾಳೆ, ಇಲ್ಲ, ನಾನು ಏನು ಮಾಡಿಲ್ಲ, ನೀನೆಲ್ಲ ಮಾಡಿಸಿದೀಯಾ ಅಂತ ಹೇಳ್ತಾಳೆ. ಆಮೇಲೆ ಕೃಷ್ಣ ಹೇಳ್ತಾನೆ, ಇಲ್ಲ, ನಿನ್ನ ಒಳ್ಳೆ ಬುದ್ಧಿ, ಉತ್ತಮವಾದ ಜೀವ ನಿನ್ನ ವಿಕಾರಗಳನ್ನು ಗೆದ್ದಿದೆ, ಇನ್ನು ನಿನ್ನ ಭವಿಷ್ಯದ ನಿರ್ಧಾರವನ್ನು ನೀನೇ ಮಾಡ್ಕೋ ಅಂತ ಹೇಳ್ತಾನೆ. ಆಯಿತು, ನೀನು ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಿ ಅಂತ ಶೈಬ್ಯ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ ಹಾಗಲ್ಲ, ನಿನ್ನ ಮನಸ್ಸು ಹೇಳಿದ ಹಾಗೆ ನೀನು ಮಾಡಬೇಕು ಅಂತ. ನನಗೆ ದಾರಿ ತೋರಿಸು, ಅದರ ಹಾಗೆ ನಾನು ನಡೀತೀನಿ, ನಾನು ಯಾರನ್ನು ಮದುವೆ ಆಗಬೇಕು ಅಂತ ನಿನಗಿಷ್ಟ ಹೇಳು ಅಂತ ಶೈಬ್ಯ ಕೇಳ್ತಾಳೆ. ನಿನಗೆ ಯಾರನ್ನು ಮದುವೆ ಆಗಬೇಕು ಅಂತ ಇಷ್ಟ ನೀನು ಹೇಳು ಮೊದಲು, ಶ್ವೇತಕೇತನ ಮಾಡ್ಕೊತೀಯೋ ಉದ್ಧವನನ್ನು ಮಾಡ್ಕೊತೀಯೋ ಅಂತ ಮುಗುಳ್ನಗೆ ಬೀರ್ತಾ ಕೃಷ್ಣ ಕೇಳ್ತಾನೆ. ಮತ್ತು ಇವಳದು ಕಟು ಸ್ವಭಾವ ಮತ್ತೆ ಬಂದುಬಿಡುತ್ತೆ. ಶ್ವೇತಕೇತು ನನಗೆ ದ್ರೋಹ ಮಾಡಿಬಿಟ್ಟ ಅಂಥೇಳಿ ಹೇಳ್ತಾಳೆ. ಅಷ್ಟರಲ್ಲಿ ತಡ್ಕೊಳ್ತಾಳೆ. ಆಮೇಲೆ ಇದ್ದಕ್ಕಿದ್ದಂಗೆ ಒಂದು ತುಂಟ ಸ್ವಭಾವ ಅವಳ ಕಿರುನಗೆ ಎಲ್ಲಿ ಹೊರಗಡೆಗೆ ಬರುತ್ತೆ. ಪ್ರಭು, ನನ್ನ ಇಷ್ಟಕ್ಕೆ ಬಿಡೋದಾದರೆ ಇಬ್ಬರನ್ನು ಬಿಟ್ಟು ನಾನು ಮೂರನೇವ್ರನ್ನ ಆರಿಸ್ಕೊಂಡ್ಲಾ ಅಂತ ಕೇಳ್ತಾಳೆ. ಅವನು ನಿನ್ನನ್ನು ಸಂತೋಷ ಪಡ್ತಾನೆ ಅಂತ ನಿಂಗೆ ನಂಬಿಕೆ ಇದ್ದರೆ ಆರಿಸ್ಕೋ ಅಂತ ಹೇಳ್ತಾನೆ ಕೃಷ್ಣ. ಅವನ ಜೊತೆ ನಾನು ಸಂತೋಷವಾಗಿರ್ತೀನಿ ಅನ್ನೋ ಭರವಸೆ ನನಗಿದ್ದರೆ ಆಗಬಹುದಾ, ಮಾತು ಕೊಡು ಅಂತ ಶೈಬ್ಯ ಮೊದಲಿನ ಹಾಗೆ ಮನಮೋಹಕವಾಗಿ ನಗ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನನ್ನನ್ನು ಮಾತ್ರ ಆರಿಸ್ಕೋಬೇಡ, ಉಳಿದವರಿಬ್ಬರಲ್ಲಿ ನೀನು ಯಾರನ್ನು ಬೇಕಾದರೂ ಆರಿಸ್ಕೋ ಅಂತ. ಮತ್ತೆ ಶೈಬ್ಯಗೆ ಅದೇ ಹಳೆ ರೋಷ ಉಕ್ಕಿ ಬರುತ್ತೆ. ನಿನ್ನನ್ನು ಯಾಕೆ ವರೆಸ್ಕೋಬಾರ್ದು, ನಾನು ಆಗಲೇ ವರೆಸ್ಬಿಟ್ಟಿದ್ದೀನಿ, ನಾನು ಆಗಲೇ ನಿನಗೆ ಚರಣದಾಸಿ ಆಗಿಬಿಟ್ಟಿದ್ದೀನಿ, ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಸದ್ಯಕ್ಕೆ ಕಥೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.